ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಪಾಠ ಮೂರು ಕೂಗುತಿದೆ ಪಕ್ಷಿ ಕಂಟಿನ್ಯೂ ವಿಡಿಯೋ. ಬಿಟ್ಟ ಸ್ಥಳ ತುಂಬಿರಿ. ನಾರದಗಡ್ಡೆಯು ಡ್ಯಾಶ್ ನದಿಯಲ್ಲಿದೆ, ಕೃಷ್ಣ. ಹಕ್ಕಿಗಳು ಡ್ಯಾಶ್ ಡ್ಯಾ ಕಿವಿಗೆ ಇಂಪಾಗಿತ್ತು, ಕುಹು ಕುಹು. ಮರವು ನೂರಾರು ಪಕ್ಷಿಗಳಿಗೆ ಡ್ಯಾಶ್ವಾಗಿತ್ತು, ಆಶ್ರಯ ತಾಣ. ಹಸಿರು ಡ್ಯಾಶ್ ಎಂದು ಎಲ್ಲೆಡೆ ಸಾರೋಣ, ಉಸಿರು. ಈ ಪದಗಳಲ್ಲಿ ಸ್ವರಾಕ್ಷರಗಳನ್ನು ಗುರುತಿಸಿ ಬರೆಯಿರಿ. ಅಬ್ದುಲ್, ಈ ಪದಗಳಲ್ಲಿ ಬರುವಂಥ ಸ್ವರಾಕ್ಷರ ಅ. ಇಲಿ, ಈ ಪದದಲ್ಲಿ ಬರುವಂಥ ಸ್ವರಾಕ್ಷರ ಇ. ಊರು, ಈ ಪದದಲ್ಲಿ ಬರುವಂಥ ಸ್ವರಾಕ್ಷರ ಉ. ಓತಿಕ್ರ ಓತಿಕ್ಯಾತ್, ಈ ಪದದಲ್ಲಿ ಬರುವಂಥ ಸ್ವರಾಕ್ಷರ ಓ. ಐರಾವತ, ಇದರಲ್ಲಿ ಬರುವಂಥ ಸ್ವರಾಕ್ಷರ ಐ. ಸ್ವರಾಕ್ಷಗಳ ಸ್ವರಾಕ್ಷರಗಳೆಂದರೆ ಅದಿಂದ ಔ ತನಕ ಬರುವಂಥ ಅಕ್ಷರಗಳನ್ನು ನಾವು ಸ್ವರಾಕ್ಷರಗಳೆಂದು ಕರೆಯುತ್ತೇವೆ. ಸ್ವರಾಕ್ಷರಗಳು ಸ್ವರಗಳು ಒಟ್ಟು ಹದಿಮೂರು. ಇನ್ನು ಅನುಸ್ವಾರ ಇರುವ ಪದಗಳಿಗೆ ಚೌಕವನ್ನು ಹಾಗೂ ವಿಸರ್ಗ ಇರುವ ಪದಗಳಿಗೆ ವೃತ್ತವನ್ನು ಹಾಕಿರಿ. ಹೊಂಬಣ್ಣ ಇದು ಅನುಸ್ವಾರ. ಅಂ ಅಹ ಅನ್ನೋದು ಅನುಸ್ವಾರ ಅಂದರೆ ಅಂ ಅನ್ನೋ ಅಕ್ಷರಕ್ಕೆ, ಅಹ ಅಂದರೆ ಅದು ವಿಸರ್ಗ. ಹೊಂಬಣ್ಣ ಅನ್ನೋದು ಒಂದು ಅನುಸ್ವಾರ ಆದ ಕಾರಣ ಇದಕ್ಕೆ ಚೌಕಾಕಾರ. ಕಂಗೊಳಿಸು ಅನ್ನೋದು ಒಂದು ಅನುಸ್ವಾರ, ಇದು ಚೌಕಾಕಾರ. ಒಂದು ಅನ್ನೋದು ಇದು ಅನುಸ್ವಾರ, ಇದಕ್ಕೆ ಚೌಕಾಕಾರ. ಅಂತಃಪುರ ಇದು ವಿಸರ್ಗ. ದುಃಖ ಇದು ವಿಸರ್ಗ. ಕಂಬನಿ ಇದು ಅನುಸ್ವಾರ. ಭಾಗಶಃ ಇದು ವಿಸರ್ಗ. ಟೊಂಗೆ ಇದು ಒಂದು ಅನುಸ್ವಾರ. ಓಕೆ, ಇಲ್ಲಿ ಅಂತಃಪುರ, ಅಂತ ಅನ್ನೋದು ಒಂದು ಅನುಸ್ವಾರ ಮತ್ತು ವಿಸರ್ಗ ಎರಡೂ ಇದೆ. ಆದ್ದರಿಂದ ಇಲ್ಲಿ ಚೌಕ ಮತ್ತು ಮತ್ತು ವೃತ್ತ ಎರಡನ್ನೂ ಹಾಕಬಹುದು. ಓಕೆ, ಈ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸುಂದರ, ಕುರುಪ, ಮೆಲ್ಲಗೆ, ಜೋರು, ಬೇಗನೆ, ಬುಡ, ತಲೆ, ಮೇಲು. ಅರ್ಥ, ಅನರ್ಥ, ಅಭಿಮಾನ, ನಿರಭಿಮಾನ, ಸಂತೋಷ, ಅಸಂತೋಷ ಅಥವಾ ದುಃಖ. ಇನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಇಂಚರ, ಕೋಗಿಲೆಯು ಇಂಪಾದ ಧ್ವನಿಯಲ್ಲಿ ಕೂಗುತ್ತದೆ. ಕಂಗೊಳಿಸು, ಸೂರ್ಯನು ಹೊಂಬಣ್ಣದಿಂದ ಕಂಗೊಳಿಸುತ್ತಾನೆ. ಬಣ್ಣ ಕೇಡು, ಬಿಸಿಲಿನ ಬಿಸಿಲಿನಲ್ಲಿ ಹೋಗುವುದರಿಂದ ಚರ್ಮ ಬಣ್ಣ ಕೇಡುತ್ತದೆ. ಪ್ರವಾಸ, ನಾವು ಬೆಂಗಳೂರಕ್ಕೆ ಪ್ರವಾಸಕ್ಕೆ ಹೋಗಿದ್ದೆವು. ಉಲ್ಲಾಸ, ಯೋಗ ಮಾಡುವುದರಿಂದ ಮನಸ್ಸು ಉಲ್ಲಾಸವಾಗುತ್ತದೆ. ಕನಿಕರ, ಪ್ರಾಣಿಗಳು ಕನಿಕರದಿಂದ ಕಾಣಬೇಕು. ಸತ್ಕಾರ, ನಾವು ಅತಿಥಿಗಳಿಗೆ ಆದರ ಸತ್ಕಾರ ಮಾಡಬೇಕು. ಕೂಗುತ್ತಿದೆ ಪಕ್ಷಿ ಈ ಪಾಠದ ಕ್ವಶನ್ ಆನ್ಸರ್ ನಿಮಗೂ ಕೂಡ ಇಷ್ಟ ಆದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.